ಈ ಊರಾಗ ಅದೇನು ನೀರು ಬಾಧೆ, ಕುಡಿಯೋ ನೀರಿಗೆ ಬಾಧೆ. ಆ ಉಪ್ಪು ನೀರು ಬಿಡ್ತಾನೆ, ಆ ಬಟ್ಟೆಗಳ ಕೊಳೆ ಹೋಗಲ್ಲ. ಅಯ್ಯಪ್ಪ, ನಾನು ಯಾವ ಊರಾಗೂ ಇಷ್ಟು ಬಾಧೆ ಬಿದ್ದಿರಲಿಲ್ಲ. ನೀನೇನಕ್ಕ ಬರಕ್ಕೆ ಹೋಗಿದ್ದು? ಅಯ್ಯ, ಅಷ್ಟಪ್ಪನ ಬಿಂದಿಗೆ ಎತ್ಕೊಂಬಂದಿದ್ಯಾ, ಎತ್ಕೊಂಬರಕ್ಕಾತೈತೇನಮ್ಮ? ನೀನು ಯಾವಾಗ ನೋಡ ಅವಳು ನೋಡಿದ್ರೆ ಅಲ್ಲಿ ಕಿಸಿತಾನೆ. ಲೈ ನಡಿ, ಎತ್ಕೊಂಡು ನಡಿಯ ಬಿಂದಿಗೆನಾ ತುಂಬದೆ. ಕೆಲಸ ಇಲ್ಲ ನನಗ. ಓ ರೇಖಾ ಅವರೇ, ನಿಮ್ಮನೆ ಹತ್ರ ನೀರು ಬರಲಿಲ್ಲ? ಇಲ್ಲ ಸರ್, ನೀರೇ ಬಿಟ್ಟಿಲ್ಲ. ಕುಡಿಯೋ ನೀರು ಬಂದಿಲ್ಲ ಸರ್, 3-4 ದಿವಸ ಆಗೋಯ್ತು. ಅದಕ್ಕೆ ಎಲ್ಲರೂ ಇಲ್ಲಿಂದನೇ ಕುಡಿಯೋ ನೀರು ತಗೊಂಡು ಹೋಗೋದು. ಓ ಹೌದಾ, ನಮ್ಮನೆ ಹತ್ರ ನೋಡಿ ಬಂದಿಲ್ಲ. ನಮ್ಮಮ್ಮ ಪಾಪ ಎಷ್ಟೊಂದು ಕಷ್ಟಪಡ್ತಾವ್ರೆ. ಎತ್ಕೊಂಡು ನಡಿಯ ಬಿಂದಿಗೆನಾ, ಎತ್ಕೊಂಡು ನಡಿ. ಓ ಸಂಗೀತಕ್ಕ, ಎಲ್ಲೋಗಿದ್ರಕ್ಕ ಈ ಕಡೆ? ಬಬ್ಲು ಏನೋ ತಿಂಡಿ ತಗೊಂಡಿದ್ದಂತೆ, ಅದಕ್ಕೆ ಅಂಗಡಿ ಕಾಸು ಕೊಟ್ಬಿಟ್ಟು ಬರಕ್ ಹೋಗಿದ್ನಪ್ಪ. ಯಾಕೆ ಕುಡಿಯೋ ನೀರು ಬಂದಿಲ್ಲೇನಪ್ಪ? ನನ್ನ ಮಗಳು ನೋಡು ಹೆಂಗ ಅವಳೆ, ರಾಣಿ ರಾಣಿ ಇದ್ದಂಗೆ ಅವಳೆ. ಇಲ್ಲಮ್ಮ ಬಂದಿಲ್ಲ, ಅದಕ್ಕೆ ಬಂದಿದ್ದು. ಫಿಲ್ಟರ್ ಇಲ್ಲೇನಮ್ಮ ನಿಮ್ಮ ಮನೆಗ? ಇಲ್ಲಮ್ಮ, ತರಿಸ್ಬೇಕು ಒಂದು, ಇಲ್ಲ ಅಂತಂದ್ರೆ ಇಲ್ಲಿಗೆ ಬರ್ಬೇಕಾತೈತೆ. ಒಂದು ಫಿಲ್ಟರ್ ತರಿಸ್ಕೊಂಬಿಟ್ರೆ ಸರೋತೈತೆ. ಏಯ್ ಬಿಂದಿಗೆ ಎತ್ಕೊಂಡು ನಡಿ, ಅದೇನ ಅದು ಹಂಗೆ ನಿಂತ್ಕೊಂಡಿದ್ಯಾ? ಏ ವಿನಯ, ಬಿಂದಿಗೆ ಎತ್ಕೊಂಡು ನಡಿ ಅಂತಂದ್ರೆ ಅದೇನ ಅಲ್ಲಿಕ್ಕಿಸ್ಕೊಂಡು ಹಂಗೆ ನಿಂತವನೆ. ಅಯ್ಯೋ, ಎಲ್ಲಾದ್ರೂ ನಿಂತ್ಕೊಳ್ಳಿ ಬಿಟ್ರೆ, ಅದಕ್ಕೆ ಯಾಕೆ ಹಂಗಾಡ್ತಾ ಇದ್ದೀರಾ ನೀವು? ಹಾ, ಅವನೇ ನಿನ್ನ ಚಿಕ್ಕ ಮಗುನಾ? ಅವನ ಮೇಲೆ ಅದೇನು ಹಂಗ್ರೇಗ್ತಾ ಇದ್ದೀರಾ? ಅಲ್ಲ, ನಾನು ನೀರು ಎತ್ಕೊಂಡು ಹೋಗ್ತಾ ಇದ್ನಲ್ಲ, ಇವಾಗ ಏನಕ್ಕೆ ಇವ್ನು ಬರಕ್ ಹೋಗಿದ್ದು? ಏನೋ ನಮ್ಮ ಅಮ್ಮನ ಕಷ್ಟ ಆಗ್ಬಾರ್ದು ಅಂತ ಬಂದವನೆ, ಅದಕ್ಕೆ ಯಾಕೆ ನೀವು ಹಂಗ್ರೇಗ್ತಾ ಇದ್ದೀರಾ ನಿರ್ಬೀತೆಗೆ? ಹಾ, ನಿಮ್ಮ ನೋಡಿ ಒಬ್ರು ಕಲಿಬೇಕು, ಅವ್ರು ಕೆಡೋದಲ್ಲ. ಹ್ಞೂ ಸರಿಮ್ಮ, ನಾನು ಬಿಂದಿಗೆ ಎತ್ಕೊಂಡು ಹೋಗ್ತೀನಿ ಬಾಮ. ಹ್ಞೂ ಸರಿ ಹೋಗು. ನಮ್ಮ ಅಮ್ಮನ ಅಷ್ಟು ಕಣ್ಣಾಗಣ ನೋಡಕ್ ಬಿಡಲ್ಲ. ಅಯ್ಯಯ್ಯ, ಅದೇನು ಆಡ್ತಾಳೆ ನಾವು ಶಿವಪೂಜೆ ಒಳಗೆ ಕಳ್ಳಿ ಬಿಟ್ಟಂಗೆ ಮಾತನಾಡ್ಸಲ್ಲ. ನೋಡೋಣ ಅಂತಂದ್ರು ಅದಕ್ಕೂ ಅಡ್ಡ ಬರ್ತಾಳೆ. ಬಾಮ್ಮ ಸಂಗೀತ, ಕಾಫಿ ಕುಡ್ಕೊಂಡು ಹೋಗಿ ಅಂತೆ. ಬೇಡಮ್ಮ, ಮಾಡಿದ್ದೆ ಕಾಫಿ ಕುಡಿಬೇಕು. ಫ್ಲಾಸ್ಕಾಗ ಹಾಕಿಟ್ಬಿಟ್ಟು ಈಗ ಹಿಂಗೆ ಗ್ಯಾಪ್ಕ ಬಂತು, ಇನ್ನು ಬೈಕಂತಾರೆ ಅವರು, ಇದೇನಪ್ಪ ಇವರು ಇಂಥವ್ರೆ ಸಾಲ ಇಸ್ಕೊಂಡು ಹೋಗ್ತಾರಲ್ಲ ಅಂತ. ಅದಕ್ಕೆ ಕೊಟ್ಬಿಟ್ಟು ಬರೋಣ ಅಂತ ಹೋಗಿದ್ದೆ. ನಿಮ್ದು ಆಯ್ತಾ ಕೆಲಸ ಇಲ್ಲ? ಹ್ಞೂ ಆಯ್ತಮ್ಮ, ಕೆಲಸ ಎಲ್ಲ ಆಯ್ತು. ಆಗ ಕುಡಿಯೋ ನೀರು ಬಂದಿದ್ದೆ. ರೇಖಾ ಬಾ ಮನೆ ಹತ್ರಕ್ಕೆ, ಮನೆ ಹತ್ರಕ್ಕೆ ಬಂದಿಲ್ಲಲೇ? ಹ್ಞೂ ಬರ್ತೀನಕ್ಕ, ಶೋಭಿತಾ ಅಕ್ಕನು ಬಂದವಳೆ, ಕರ್ಕೊಂಡು ಬರ್ತೀನಿ. ಶೋಭಿತಾ ಬಂದವಳೇನಾ? ಹ್ಞೂ ಬೆಳಗ್ಗೆ ಬಂದರು. ಹೌದಾ? ಸಂಗೀತಕ್ಕೆ ಹೇಳಿದ್ದು ಮನೆ ಹತ್ರಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಕರ್ಕೊಂಬಾ ಮನೆ ಹತ್ರಕ್ಕ. ಹ್ಞೂ ಸರಿ ಅಕ್ಕ, ಆಯ್ತು ಅಕ್ಕ, ಓದ್ತೀನಕ್ಕ, ಮನೆಗೆ ಕೆಲಸ ಐತೆ. ಹ್ಞೂ ಸರಿ ಹೋಗಮ್ಮ. ಶೋಭಿತನ್ ಕರ್ಕೊಂಡು ಬಾ. ಹ್ಞೂ ಸರಿನಮ್ಮ, ನನಗೂ ಕೆಲಸ ಐತೆ, ಓದ್ತೀನಿ. ಹ್ಞೂ ಸರಿನಮ್ಮ.
ವಿಜಯ್.
ಅಮ್ಮ ಹೇಳ್ರಮ್ಮ.
ಅದೇ ಅಪ್ಪ, ರೇಖಾ ವಿಷಯ.
ಅದೇ ನಾನು ಮೊನ್ನೆನೇ ಹೇಳಿದ್ನಲ್ಲಮ್ಮ, ಸಂಜಯ್ ಮದುವೆ ಬಗ್ಗೆ ನನಗೇನು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ದೆ ಅಂತ. ಇನ್ನು ನಾವು ಬಲವಂತ ಮಾಡೋಕ್ಕಾಗುತ್ತಮ್ಮ? ಬಲವಂತ ಮಾಡಿ ಮದುವೆ ಮಾಡೋಕ್ಕಾಗುತ್ತಾ? ಏನೋ ಒಂದಿನ ಎರಡು ದಿನ ಜೀವನ ಆದರೆ ಏನೋ ಅನ್ಬೋದು, ನೂರಾರು ದಿನ ಜೀವನ ಮಾಡೋದು. ಬಲವಂತ ಮಾಡಿ ಮದುವೆ ಮಾಡೋಕ್ಕಾಗಲ್ಲಮ್ಮ.
ಅಯ್ಯೋ ಅದಲ್ಲಪ್ಪ, ಅದಲ್ಲ, ಸಂಗೀತ ಫೋನ್ ಮಾಡಿ, ಅದೇ ಮೊನ್ನೆ ಸಂಗೀತ ಜೊತೆ ಒಬ್ರು ಬಂದಿದ್ರಲ್ಲ.
ಹಾಂ, ಒಬ್ರು ಆಂಟಿ ಬಂದಿದ್ರಲ್ಲ. ಹ್ಞೂ ಏನಂತಮ್ಮ?
ಅದೇ ಅವ್ರ ಮಗನು ಸಂಗೀತ ಅವರು ಸ್ಕೂಲಿಗೆ ಮೇಷ್ಟ್ರಂತೆ, ಗೌರ್ಮೆಂಟ್ ಸ್ಕೂಲಿಗೆ. ಆ ಹುಡುಗನೇನೋ ಸಂಗೀತ ಹತ್ರ ಬಂದು ನಾನು ರೇಖಾನ್ ಮದುವೆ ಆಗ್ತೀನಿ ಅಂತ ಹೇಳಿದ್ನಂತೆ.
ಓ ಹೌದಾ, ಒಳ್ಳೆ ವಿಷಯನೇ ಅಲ್ಲಮ್ಮ, ಗೌರ್ಮೆಂಟ್ ಕೆಲಸ ಬೇರೆ, ಒಳ್ಳೇದೇ.
ಅದೇ ಅವ್ರ ಅಮ್ಮನು ಸ್ವಲ್ಪ ಬಾಯಿ ಜಾಸ್ತಿನಪ್ಪ, ಏನೋ ಅವ್ರ ಅಮ್ಮನ ಬುದ್ಧಿ ನಂಗೆ ಇಡಿಸ್ಲಿಲ್ಲ, ಹಂಗಾಗಿ ಏನೋ ತೊಂದರೆ ಆಗ್ತೈತೇನೋ ಅಂತ ಭಯ.
ಅಮ್ಮ, ಪ್ರಪಂಚದಾಗೆ ಅತ್ತೆ ಕಷ್ಟ ಮಾವನ ಕಷ್ಟ ಇಲ್ಲದೆ ಇರೋ ಸೊಸೆಗಳು ಯಾರವ್ರಮ್ಮ? ಅದೆಲ್ಲ ಮಾಮೂಲಿ. ಒಂದೆರಡು ದಿವಸ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಮ್ಮ. ಏನು ಎಲ್ಲರೂ ಚೆನ್ನಾಗೇ ಇರ್ತಾರಾ? ಅತ್ತೆ ಸೊಸೆ ಮಾವನು ಎಲ್ಲನೂ ಕಷ್ಟ ಸುಖ ಎಲ್ಲ ಇದ್ದಿದ್ದೆ. ಜೀವನದಲ್ಲಿ ಯಾವಾಗಲೂ ಖುಷಿನೇ ಇರ್ತೈತೆ ಅಮ್ಮ, ಕಷ್ಟನೂ ಬರಲ್ಲ. ಮದುವೆ ಆಗೋ ಹುಡುಗ ಒಬ್ಬನ ಸರಿಯಾಗೋನಂತಂದ್ರೆ ಎಲ್ಲ ಸರಿ ಹೋಗುತ್ತೆ. ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ್ರಿ. ಏನು ಹೇಳಿದ್ರಮ್ಮ ಸಂಗೀತಕ್ಕ ನೀವು?
ಏನು ಹೇಳಿಲ್ಲಪ್ಪ, ನಿನ್ನನ್ನು ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ದೆ ಸಂಗೀತಗೆ, ಇನ್ನೂ ಏನು ಹೇಳಿಲ್ಲ ನಾನು.
ಹೇಳಕ್ ಮುಂಚೆ ಒಂದ್ಸತಿ ನೀವು ಅಲ್ಲೋಗಿ ವಾತಾವರಣ ನೋಡ್ಬೇಕಮ್ಮ. ಆ ಹುಡುಗನ್ ನಾವು ನೋಡಿಲ್ಲಲ್ಲ, ಅದಕ್ಕೆ ನೀವು ಒಂದ್ಸರಿ ಹೋಗಿ ಅಲ್ಲೆಲ್ಲ ನೋಡ್ಕೊಂಬಂದ್ರೆ ಚೆನ್ನಾಗಿರ್ತೈತೆ.
ಹ್ಞೂ, ಸವಿತಾನು ಹಂಗೆ ಅಂತಂದ್ಲು, ಹೋಗಿ ನೋಡ್ಕೊಂಬನ್ರಿ ಅಖಿಲಮ್ಮ, ಯಾಕೆ ಹಿಂದೆ ಮುಂದೆ ನೋಡ್ತೀರಾ ನಾವು ಕೊಡೋದು, ಒಂದ್ಸರಿ ಹೋಗಿ ನೋಡ್ಕೊಂಬನ್ರಿ ಅಂತ. ಹೋಗ್ಬೇಕು ನಾಳೆ, ಹೋಗ್ಬಿಟ್ಟು ನೋಡ್ಕೊಂಬರ್ತೀನಿ, ಆಮೇಲೆ ಆವಾಗ ಹೇಳ್ತೀನಿ ಸಂಗೀತಕ್ಕ. ತಿರ್ಗಿ ಏನೇನ ರೇಖಾಗೆ ಏನಾದರೂ ತೊಂದರೆ ಕೊಡ್ತಾಳೇನೋ ಆ ಯಮ್ಮನು ಅಂತ ಭಯನಪ್ಪ. ಯಾಕಂತಂದರೆ ಈ ಹುಡುಗಿ ಪಾಪ ಊಟದಾಗಿಂದ ಕಷ್ಟನೇ ಅನ್ಭೋಗ್ಸೋಳಲ್ಲ, ಇನ್ಮೇಲಾದರೂ ಚೆನ್ನಾಗಿರ್ಲಿ ಅಂತ ಆಸೆ.
ನಾನು ಇದ್ದೀನಲ್ಲಮ್ಮ, ನಾನೆಲ್ಲ ನೋಡ್ಕೊತೀನಿ. ನೀವು ಹೋಗಿ ಹುಡುಗ ಒಳ್ಳೆಯವನ ನೋಡ್ರಿ, ಆದರೆ ಮಾಡ್ಕೊಡೋಣ ಮದುವೆ. ಏನಂತೆ, ಎಲ್ಲ ಚೆನ್ನಾಗಿದ್ರೆ ಸಾಕು.
ಹ್ಞೂ ಆಯ್ತಪ್ಪ, ನಾಳೆ ಹೋಗಿ ಮಾತಾಡ್ಕೊಂಬರ್ತೀನಿ.
ಹ್ಞೂ ಸರಿನಮ್ಮ, ಆಯಿತು. ಓ, ರೇಖಾ ಒಬ್ಳೆ ಅವಳೆ ಸಿಕ್ಕಿದ್ಲು, ಇವಾಗ ಮಾತಾಡ್ಬೇಕು ಅವಳ ಹತ್ರ. ರೇಖಾ, ರೇಖಾ, ಯಾಕಪ್ಪ ಬಂದಿದ್ದು? ಎಲ್ಲೋ ನಾವು ನೆಮ್ಮದಿಯಾಗಿದ್ದೀರಿ, ನಮ್ಮನ್ನ ಯಾಕಪ್ಪ ಹಾಳು ಮಾಡಕ್ಕೆ ಬರ್ತಾ ಇದೀಯಾ? ಹಾಂ, ನಿನ್ನ ಪಾಡಿಗೆ ನೀನಿರು, ನಮ್ಮ ಪಾಡಿಗೆ ನಾವು ಇರ್ತೀರಿ. ಇವಾಗ ನಿಂಗೇನೇನು ತೊಂದರೆ ಕೊಡ್ತಾ ಇದ್ದೀರಾ ನಾವು? ಯಾಕಪ್ಪ ಪದೇ ಪದೇ ಬಂದು ನಮ್ಗೆ ಹಿಂಗೆ ಹಿಂಸೆ ಕೊಡ್ತಾ ಇದೆಯಾ? ಯಾಕಮ್ಮ ನನ್ನ ಮೇಲೆ ಇಷ್ಟು ಕೋಪ ಮಾಡ್ಕೊಂತೀಯಾ? ಹಾಂ, ನಾನು ಮಾಡಿದ ತಪ್ಪಾದರೂ ಏನು ರೇಖಾ? ಯಾಕ ನೀನೇನು ತಪ್ಪು ಮಾಡೇ ಇಲ್ಲೇನಪ್ಪ? ಏನು ತಪ್ಪು ಮಾಡೇ ಇಲ್ಲ ನೀನು? ಹಾಂ, ಮಕ್ಕಳನ್ನ ಸಾಕಕ್ಕಾಗ್ದಿರಾ ತಗೊಂಡೋಗಿ ಯಾರ ಮನೆಗೋ ಬಿಟ್ಬಿಟ್ಟು ಬಂದೆ. ಅಲ್ಲಿ ಎಷ್ಟು ಕಷ್ಟಪಟ್ರಿ ಅಂತ ನಿನ್ಗೇನಪ್ಪ ಗೊತ್ತು? ನಮಗೆ ಗೊತ್ತು. ಇವಾಗೇನೋ ನಾವು ಚೆನ್ನಾಗಿದ್ದೀರಿ, ನಮ್ಮ ನೆಮ್ಮದಿ ಯಾಕಪ್ಪ ಹಾಳು ಮಾಡಕ್ಕೆ ಬಂದಿದ್ಯಾ ನೀನು? ಹಾಂ, ಹೋಗಪ್ಪ ಇಲ್ಲಿಂದ, ನೀನು ಬರಬೇಡ. ನಿನ್ನ ಪಾಲಿಗೆ ನಾವಿಲ್ಲ, ನನ್ನ ಪಾಲಿಗೆ ನೀವಿಲ್ಲ. ನಮ್ಮ ಪಾಲಿಗೆ ಯಾವಾಗ ನಮ್ಮ ಅಪ್ಪನ ಸತ್ತೋದ್ನು. ನೀನು ಹೋಗಪ್ಪ ಇಲ್ಲಿಂದ. ರೇಖಾ, ಈ ಒಂದು ಸರಿ ನನ್ನ ಮಾತು ಕೇಳಮ್ಮ. ಒಂದು ಗಂಡು ನೋಡಿದ್ದೀನಮ್ಮ, ಅವ್ರ ಕೋಟ್ಯಾಧೀಶ್ವರಮ್ಮ. ಏನು ಅವ್ರ ಮನೆಗಳೇನು, ಒಬ್ಬ ದುಡ್ಡು ಕಾಸು ಏನು ಚೆನ್ನಾಗವ್ರೆ ಬಾಮ್ಮ. ಅವ್ರು ಕೊಟ್ಟು ಮದುವೆ ಮಾಡ್ತೀನಿ ನಿನ್ನ. ಚೆನ್ನಾಗಿರ್ತೀಯ ಬಾಮ್ಮ. ನಿನ್ನ ತಂಗಿಗಳನ್ನೆಲ್ಲ ಕರ್ಕೊಂಬಂದ್ಬಿಡಮ್ಮ, ನೀನೇ ಆರಾಮಾಗಿ ನೋಡ್ಕೊಬೋದು. ಆ ಮನೆಗೆ ನೀನೇ ಯಜಮಾನಿ. ಇನ್ಯಾವ ಮನೆಗೆ ಕರ್ಕೊಂಡೋಗಿ ಮಾರಬೇಕು ಅಂತಿದ್ಯಪ್ಪ ನೀನು? ಹಾಂ, ಇನ್ಯಾವ ಮನೆಗೆ ಮಾರಬೇಕು ಅಂತಿದ್ಯಾ ನನ್ನ ತಂಗಿಗಳನ್ನ? ಇಷ್ಟು ದಿನದಿಂದ ಮಾಡಿದ್ದೆಲ್ಲ ಸಾಲ್ದಾ? ತಿರ್ಗಾ ಬಂದಿದ್ಯಾ? ಇಲ್ಲ ರೇಖಾ, ಹಂಗೆಲ್ಲ ಮಾತಾಡ್ಬೇಡಮ್ಮ. ಏನೋ ಅವಾಗ ತಪ್ಪಾಗೋಯ್ತು, ಇವಾಗ ನನಗೆ ಬುದ್ಧಿ ಬಂದೈತಮ್ಮ. ಈ ಒಂದ್ಸತಿ ನನ್ನ ಮಾತು ಕೇಳಮ್ಮ ಬಾಮ್ಮ. ಒಳ್ಳೆ ಕಡೆ ಗಂಟು ನೋಡಿದ್ದೀನಿ, ಚೆನ್ನಾಗವ್ರೆ ಅವ್ರು, ಬಾ, ಚೆನ್ನಾಗಿರ್ತೀಯ ನೀನು. ನಿನ್ನ ತಂಗಿಗಳು ಅಲ್ಲೊಬ್ಳು ಇಲ್ಲೊಬ್ಳು ಅನ್ನೋದಕ್ಕಿಂತ ಮೂವರು ಜೊತೆಗಿರ್ಬೋದಲ್ಲ ಆರಾಮಾಗಿ. ಬಾಮ್ಮ ಹೋಗೋಣ. ಇಲ್ಲಪ್ಪ, ನಾನು ಬರಲ್ಲ, ನನಗೆ ಬೇಕಾಗಿಲ್ಲ. ನಾನು ಇಲ್ಲೇ ನೆಮ್ಮದಿಯಾಗಿದ್ದೀನಿ. ನನ್ನನ್ನು ಇಲ್ಲೇ ಚೆನ್ನಾಗಿ ನೋಡ್ಕೊಂತಾವ್ರೆ. ರಕ್ಷಣೂ ಚೆನ್ನಾಗವಳೆ, ರೇಷ್ಮೆನೂ ಚೆನ್ನಾಗವಳೆ. ನಾನು ಎಲ್ಲಿಗೂ ಬರಲ್ಲ, ನಾನು ಇಲ್ಲೇ ಇರ್ತೀನಿ.
ನನ್ನ ಮಾತು ಕೇಳಮ್ಮ ರೇಖಾ, ನೀವೇನೋ ಇಲ್ಲಿ ನೆಮ್ಮದಿಯಾಗಿದ್ದೀರಮ್ಮ, ನನ್ನನ್ನು ಯಾರಮ್ಮ ನೋಡ್ಕೊಳೋರು? ಹಾಂ, ನಾನು ಅನಾಥನಾಗಿ ಹೋಗಿದ್ದೀನಮ್ಮ ನೀವು ಇಲ್ದಿದ್ದಕ್ಕ. ಬಾಮ್ಮ ಹೋಗೋಣ ಬಾ, ನಾನು ಅಲ್ಲೇ ಇರ್ತೀನಿ ಬಾ, ನಾವು ನಾಲ್ಕು ಜನ ಅಲ್ಲೇ ಇರೋಣ, ಆರಾಮಾಗಿರೋಣ. ಇಲ್ಲಪ್ಪ, ನಾನು ಬರಲ್ಲ. ನೀನು ಹಂಗೂ ನಮ್ಮ ಜೊತೆಗಿರ್ಬೇಕಂದ್ರೆ ಇಲ್ಲೇ ಬಾ, ಇಲ್ಲೇ ಯಾವ್ದಾನ ಒಂದು ಚಿಕ್ಕ ಮನೆ ಬಾಡಿಗೆಗೆ ತಗೊಂಡು ನಾವು ಇಲ್ಲೇ ಇರೋಣ, ನಾವು ಅಲ್ಲಿಗೆ ಬರಲ್ಲಪ್ಪ. ನಿನ್ನ ಮೇಲೆ ನಂಬಿಕೆ ಇಲ್ಲ ನಂಗೆ, ಯಾವತ್ತೂ ಕಳ್ಕೊಂಬಿಟ್ಟೆ ನಿನ್ನ ಮೇಲೆ ನಂಬಿಕೆನ. ಬೇಡ ಬಾಮ್ಮ, ಈ ಊರಾಗ ಬಂದು ನಾನೇನಮ್ಮ ಮಾಡಲಿ? ನಾವು ಹೋಗೋಣ ಬಾಮ್ಮ. ಹುಡುಗನು ಚೆನ್ನಾಗೋನಮ್ಮ, ಕೋಟ್ಯಾಧೀಶ್ವರನು, ನೀನು ಹೆಂಗೆ ಬೇಕು ಹಂಗೆ ರಾಣಿ ಹಂಗಿರ್ಬೋದಮ್ಮ, ಖುಷಿಯಾಗಿರ್ತೀರಿ ಬಾಮ್ಮ ನಿಮ್ಮ ಊರುನು. ನಾನು ನಿಮ್ಮ ಜೊತೆಗೆ ಇರ್ತೀನಿ. ಏನೋ ಅವಾಗ ನನ್ನ ತಲೆ ಮಂಕು ಬುದ್ಧಿ ತುಂಬ್ಕೊಂಬಿಟ್ಟಿತ್ತಮ್ಮ, ಏನೋ ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ನೆ. ಇವಾಗ ಬುದ್ಧಿ ಬಂದೈತೆ ಬಾಮ್ಮ, ಏನಂತ ತಪ್ಪೇನು ಮಾಡಲ್ಲ ಬಾಮ್ಮ. ನನ್ನ ಮಾತು ಕೇಳು ರೇಖಾ, ಈ ಒಂದ್ಸರಿ ನನ್ನನ್ನು ನಂಬು ರೇಖಾ, ನಾನೇನು ಮೋಸ ಮಾಡಲ್ಲಮ್ಮ, ನನ್ನ ತಪ್ಪಾಯ್ತಮ್ಮ, ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ ರೇಖಾ. ಇಲ್ಲಪ್ಪ, ನಾನು ಬರಲ್ಲ, ನನಗಿಷ್ಟ ಇಲ್ಲ, ನಾನು ಮನೆಗೆ ಹೋಗ್ತೀನಪ್ಪ. ನೀನು ಇನ್ನೊಂದ್ಸರಿ ಇಲ್ಲಿಗೆ ಬರಬೇಡಪ್ಪ. ಸುಮ್ಮನೆ ಬಂದರೆ ದೊಡ್ಡಮ್ಮನು ದೊಡ್ಡಪ್ಪನೆಲ್ಲ ನೋಡಿದ್ರೆ ಜಗಳ ಮಾಡ್ತಾರೆ, ನೀನು ಬರಬೇಡ. ನನ್ನ ಮಾತು ಕೇಳಮ್ಮ, ಚೆನ್ನಾಗವ್ರವ್ರು ಕೋಟ್ಯಾಧೀಶ್ವರು, ಒಳ್ಳೆ ಹುಡುಗನು ಬಾಮ್ಮ. ಇಲ್ಲಪ್ಪ, ನಾನು ಬರಲ್ಲ ಅಂದರೆ ಬರಲ್ಲ ಅಷ್ಟೆ. ನೀನು ಹೋಗಪ್ಪ, ನಾನು ಮನೆಗೆ ಹೋಗ್ಬೇಕು. ರೇಖಾ, ಒಳ್ಳೆ ಮಾತು ಹೇಳ್ತಾ ಇದ್ದೀನಿ, ಬಂದ್ಬಿಡು ನನ್ನ ಜೊತೆಗ. ನನಗಿನ್ನ ನಿಂಗೆ ಬೇರೆಯವರೇ ಹೆಚ್ಚಾದ್ರಲ್ಲ? ನೀನು ಒಳ್ಳೆಯವನಾಗಿದ್ದಿದ್ರೆ ನೀನೇ ಹೆಚ್ಚಾತಾ ಇದ್ದಪ್ಪ. ನೀನು ಒಳ್ಳೆಯವನಲ್ಲ, ನೀನು ಕೆಟ್ಟೋನು. ಸುಮ್ಮನೆ ಬಂದು ಬಂದು ನಂಗೆ ತೊಂದರೆ ಕೊಡಬೇಡ, ಹೋಗಪ್ಪ ನೀನು. ಅಮ್ಮ, ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಿ, ಕೇಳಲ್ಲ ಅಂತಾಳೆ. ದುರಂಕಾರ ಇವಳ್ಕ. ಎತ್ಕೊಂಡೋಗಿ ಒಂದು ದಿವಸ ಕೂಡಾಕಿದ್ರೆ ಅವಾಗ ನನ್ನ ದಾರಿಗೆ ಬರ್ತಾಳೆ. ತಪ್ಪಾಯ್ತಮ್ಮ ತಪ್ಪಾಯ್ತಮ್ಮ ಅಂತ ಕೇಳ್ತಾ ಇದ್ರು ಮಾತಾಡ್ತಾಳೆ ಮಾತು. ಇವಾಗ ಮಾತಾಡೆ ಮಾತಾಡು. ಏಯ್ ತೆಗಿಯೋ ಕಾರ, ನಡಿಯ. ಅದು ಯಾರು ಬರ್ತಾರೋ ನಾನು ನೋಡ್ತೀನಿ, ನಡಿಯ. ಕಾರ್ ಸ್ಟಾರ್ಟ್ ಮಾಡೋ ಬಿರಿನಾ, ಯಾರನ್ನ ಬಂದಾರೋ?